ದೇವಲ ಗಾಣಗಾಪುರ ಬೀದಿ ವ್ಯಾಪಾರಿಗಳ 5ನೇ ದಿನದ ಸತ್ಯಾಗ್ರಹ ಧರಣಿಗೆ PDO ಸ್ಪಂದನೆ. ಶೀಘ್ರದಲ್ಲೇ ವ್ಯಾಪಾರ ಸ್ಥಳವಿಲ್ಲದೆ ತೊಂದರೆಗೆ ಸಿಲುಕಿರುವವರಿಗೆ ಪರಿಹಾರ ಭರವಸೆ. ದೇವಲ ಗಾಣಗಾಪುರ ಗ್ರಾಮದಲ್ಲಿ ಬೀದಿ ವ್ಯಾಪಾರಸ್ಥರು ನಡೆಸುತ್ತಿರುವ ಸತ್ಯಾಗ್ರಹ ಧರಣಿ ಇಂದು 5ನೇ ದಿನಕ್ಕೆ ಕಾಲಿಟ್ಟಿದೆ. ಅಂಗಡಿ ಮುಂಗಟ್ಟು ತೆರವುಗೊಳಿಸಿದ ನಂತರ ಅನೇಕ ಕುಟುಂಬಗಳು ಬೀದಿಗೆ ಬಂದಂತಾಗಿ ಬದುಕು ಸಾಗಿಸಲು ಹೋರಾಟ ನಡೆಸುತ್ತಿರುವ ಈ ವ್ಯಾಪಾರಸ್ಥರ ಸಂಕಷ್ಟಕ್ಕೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅನುಸೂಯ ಅಷ್ಟಗಿ ಇಂದು ಭೇಟಿ ನೀಡಿ ಸ್ಪಂದಿಸಿದರು. ಚರಂಡಿ ರಸ್ತೆ ಮೇಲೆ ಅನಧಿಕೃತ ಅಂಗಡಿಗಳನ್ನ ತೆರವುಗೊಳಿಸಿದ ನಂತರ ಸ್ತಬ್ಧಗೊಂಡ ಜೀವನವನ್ನ ಮುಂದುವರೆಸಲು ಕಷ್ಟಪಡುತ್ತಿರುವ 300ಕ್ಕೂ ಹೆಚ್ಚು ವ್ಯಾಪಾರ ಕುಟುಂಬಗಳು ಕಳೆದ 5 ದಿನಗಳಿಂದ ಗ್ರಾಮ ಪಂಚಾಯಿತಿ ಎದುರುಗಡೆ ಧರಣಿ ಸತ್ಯಾಗ್ರಹದಲ್ಲಿದ್ದರು. PDO ಅನಸೂಯ ಅಷ್ಟಗಿ ಇಂದು ಸತ್ಯಾಗ್ರಹಸ್ಥರನ್ನ ಭೇಟಿ ಮಾಡಿ ಮಾಧ್ಯಮದೊಂದಿಗೆ ಮಾತನಾಡಿ, ಬೀದಿ ವ್ಯಾಪಾರಿಗಳ ಬೇಡಿಕೆ ಸಂಪೂರ್ಣ ನ್ಯಾಯಸಮ್ಮತವಾಗಿದೆ. ಈ ಬಗ್ಗೆ ಮೇಲಾಧಿಕಾರಿಗಳೊಂದಿಗೆ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರೊಂದಿಗೆ ಕೂಡಲೇ ಸಭೆ ನಡೆಸಲಾಗುವುದು. ಅತಿ ಶೀಘ್ರದಲ್ಲೇ ಬೇರೆ ಸ್ಥಳದಲ್ಲಿ ವ್ಯಾಪಾರದ ಅವಕಾಶ ಕಲ್ಪಿಸಲಾಗುತ್ತದೆ ಎಂದು ಭರವಸೆ ನೀಡಿದರು. ಧರಣಿಯಲ್ಲಿ ಪಾಲ್ಗೊಂಡಿದ್ದ ವ್ಯಾಪಾರಸ್ಥ ದಿಗಂಬರ್ ಕಾಡಪ್ಪ ಗೋಳ್ ಮಾತನಾಡುತ್ತಾ, ನಾವು ಚಿಕ್ಕ ಪುಟ್ಟ ವ್ಯಾಪಾರವನ್ನೇ ಆಧಾರವಿಟ್ಟುಕೊಂಡು ಬದುಕುತ್ತಿದ್ದೆವು. ಈಗ ಅಂಗಡಿಗಳು ತೆರವುಗೊಳ್ಳುತ್ತಿದ್ದಂತೆ ನಮ್ಮ ಬದುಕು ಬೀದಿಗೆ ಬಂದಿದೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಧರ್ಮಸ್ಥಳ ಸಂಘ ಹಾಗೂ ಖಾಸಗಿ ಫೈನಾನ್ಸ್ಗಳಿಂದ ಸಾಲ ಪಡೆದುಕೊಂಡಿದ್ದೇವೆ. ಈಗ ಆ ಸಾಲ ತೀರಿಸಲು ಮಾರ್ಗವೇ ಇಲ್ಲದಂತಾಗಿದೆ. ಸರ್ಕಾರ ನಮಗೆ ಕಾನೂನುಬದ್ಧ ವ್ಯಾಪಾರದ ಜಾಗ ಒದಗಿಸದಿದ್ದರೆ ನಾವು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸ್ಥಿತಿಯಲ್ಲಿದ್ದೇವೆ ಎಂದು ಆಕ್ರಂದಿಸಿದರು.
ಈಗ ಇವ್ರು 2 ದಿವಸದಿಂದ ನಮ್ಮ ಪಂಚಾಯತಿ ಎದುರ ಏನ್ ಧರಣಿ ಕೂತಿರ್ತಾರಲ್ರಿ, ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಾನು ಮನವಿ ತಗೊಂಡಿರ್ತೀನಿ. ಇದು ಏನದ, ಇವ್ರು ಬೀದಿ ವ್ಯಾಪಾರಸ್ಥರು ತಮ್ದು ಏನ್ ಅಳಲು ಹೇಳ್ಕೊಂಡ್ರ ಅದು ಎಲ್ಲ ಸರಿಯಾಗಿದೆ, ನಾವು ಒಪ್ಕೋತೀವಿ. ಬಟ್ ನಮ್ ಪಂಚಾಯತಿ ವ್ಯಾಪ್ತಿದಾಗ ಯಾವುದೇ ಒಂದು ನಿರ್ಧಾರ ತಗೋಬೇಕಂತಂದ್ರೆ ನಾವು ಬಾಡಿ ಮೀಟಿಂಗ್, ಬಾಡಿ ನಮಗ್ ಇಂಪಾರ್ಟೆಂಟ್ ಇರ್ತದ. ಸೊ ನಾವು ಮೊದಲ ಅಧ್ಯಕ್ಷರ ಜೊತೆ ಆಗಿರ್ಬೋದು, ಮೆಂಬರ್ ಜೊತೆ ಆಗಿರ್ಬೋದು, ಎಲ್ಲರ ಜೊತೆ ಚರ್ಚೆ ಮಾಡ್ತೀವ್ರಿ. ಚರ್ಚೆ ಮಾಡಿ ನಮ್ಮ ಮೇಲಾಧಿಕಾರಿ ಜೊತೆನೂ ಚರ್ಚೆ ಮಾಡಿ ಯಾವ ತರ ಪ್ರೊಸೀಜರ್ ಇರ್ತದ ನೋಡ್ಕಿಸಿಂದ್ರ ನಾವೇನದ ಅವರಿಗೆ ಸಹಾಯ ಮಾಡಕ್ ಪ್ರಯತ್ನ ಪಡ್ತೀವಿ.
ಅದು ಎಷ್ಟು ದಿನದಲ್ಲಿ ತಾವು ಅವರಿಗೆ ಮುಂದಿನ ದಿನಗಳಲ್ಲಿ ಸಹಾಯ ಮಾಡಿ?
ಈಗ ಇಂತಿಷ್ಟೇ ದಿನ ಅಂತಾನೆ ಹೇಳಕ್ ಆಗಲ್ರಿ, ಯಾಕಂತಂದ್ರ ಇಷ್ಟೇ ದಿನ ಅಂತ ಹೇಳಿ ಹೇಳಕ್ ಆಗಲ್ರಿ. ಈಗ ಮೊನ್ನೆ ರೀಸೆಂಟ್ ಆಗಿ ನಾವು ಮೀಟಿಂಗ್ ತೊಗೊಂಡೇವ್ರಿ. ಈಗ ನೆಕ್ಸ್ಟ್ ಇದು ಏನದ, ನಾವು ಮನವಿ ತಗೊಂಡು ಈ ತರ ಬಂದ ಅಂತ ಹೇಳಿ ನಾವೊಂದು ತುರ್ತು ಸಭೆ ಅಥವಾ ವಿಶೇಷ ಸಭೆ ಕರೆದು ಎಲ್ಲ ಮೆಂಬರ್ಸ್ ಸಮ್ಮುಖದಾಗ ಆಗಿರ್ಬೋದು, ಅಧ್ಯಕ್ಷರು ಚರ್ಚೆ ಮಾಡ್ಕಿಸಿಂದ್ರ ಅವ್ರು ಯಾವ ತರ ಹೇಳ್ತಾರ ಆ ತರ ಮಾಡ್ಕೊಂಡು ನಾವೇನ್ ಅನ್ನೋದು ಒಂದ್ ವೀಕ್ ಅಥವಾ ಒಂದ್ 10 ಡೇಸ್ ಒಳಗ್ ಏನದ ನಾವು ಹೇಳ್ಬಿಡ್ತೀವಿ.
ಅದೇ ಆ ಬೀದಿ ವ್ಯಾಪಾರ ಯಾವ ಸ್ಥಳದಲ್ಲಿ ತಾವು ಸ್ಥಳಾವಕಾಶ ಮಾಡಿಕೊಡ್ತೀರಿ ಮೇಡಮ್ ಅವ್ರಿಗೆ ಅಂಗಡಿಗಳು? ಆ ಕಡೆ ಪಾರ್ಕಿಂಗ್ ಸೈಡ ಅಥವಾ ಗುಡಿ ಹಿಂದ್ಗಡೆನ, ಯಾವ ಕಡೆ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ತೀರಾ?
ಅಲ್ಲೆಲ್ಲ ಕರೆಕ್ಟ್ ರೀ. ಅಲ್ಲಿ ಅದೇ ಅದೇ ರೀ, ಈಗ ನಾವು ಅದು ಡಿಸ್ಕಷನ್ ಮಾಡ್ಬಳಕೆ ಹೇಳಕ್ ಬರ್ತದ್ರಿ. ಈಗ ನಂದು ಒಬ್ಬಕಿನ ಮೇಲೆ ನಾನ್ ನಿರ್ಧಾರ ತಗೊಳಕ್ ಬರಲ್ರಿ, ಎಲ್ಲರಿಗೂ ಕೇಳ್ಬೇಕಾಗ್ತದ್ರಿ. ಲೋಕಲ್ ಬಾಡಿ ಇರ್ತದ್ರಿ, ನಮ್ ಬಾಡಿ ಜೊತೆ ಚರ್ಚೆ ಮಾಡಿ, ನಮ್ಮ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಆ ಒಂದ್ ಡಿಸಿಷನ್ ಬರ್ತೀವ್ರಿ ನಾವು.
ಎಷ್ಟು ಎಷ್ಟು ಸಾವಿರ?
ಎಷ್ಟು ದಿನಗಳ ಕಾಲ ಅಂತ ಹೇಳ್ಬೋದಲ್ಲ?
ಒಂದ್ ವೀಕ್ ಆಗ್ಬೋದ್ರಿ.
ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮಸ್ಕರಿಸುತ್ತಾ, ನಾವು ಬೀದಿ ವ್ಯಾಪಾರಗಳ ಸಂಘದ ವತಿಯಿಂದ ಬೀದಿ ವ್ಯಾಪಾರಿಗಳ ಗೋಳು ನೋಡಲಾಗದೆ ನಮ್ಮ ಊರಿನಲ್ಲಿ ಮಾಸ್ಟರ್ ಪ್ಲಾನ್ ನಿಮಿತ್ತವಾಗಿ 100ರಿಂದ 300 ತನ ದುಕಾನುಗಳನ್ನು ತೆರವುಗೊಳಿಸಿದ್ದಾರೆ. ಆ ದುಕಾನುಗಳು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ದುಕಾನುಗಳು. ನಾವು ದಿನಗೂಲಿ ಮಾಡುತ್ತಾ ಹೊಟ್ಟೆ ತುಂಬಿಸ್ಕೊತಾ ಪಂಚಾಯತಿ ವ್ಯಾಪ್ತಿಯಲ್ಲಿ ದುಕಾನದಲ್ಲಿ ನಾವು ದುಕಾನ್ ನಡೆಸ್ತಾ ಇದ್ದಿದ್ದೆವು. ಅದು ಮಾಸ್ಟರ್ ಪ್ಲಾನ್ ನಿಮಿತ್ತ ಅವು ದುಕಾನ್ ತೆರವುಗೊಳಿಸಿದ್ದಾರೆ. ನಮಗೆ ಒಂದಲ್ಲ ಎರಡು ಮೂರು ನೋಟಿಸನ್ನು ಕೊಟ್ಟಿದ್ದಾರೆ. ಆದ ಕಾರಣ ಈಗ ಆ ತೆರವುಗೊಳಿಸಿದ ನಿಮಿತ್ತವಾಗಿ ನಮ್ಮ ಸಂಸಾರವನ್ನು ಬೀದಿಗೆ ಬಂದಿದೆ. ಆದ ಕಾರಣ ಪಂಚಾಯತಿ PDO ಸಾಹೇಬರಲ್ಲಿ, ಮಾನ್ಯ MLA ಸಾಹೇಬರಲ್ಲಿ, ಮಾನ್ಯ ತಹಸೀಲ್ದಾರ್ ಸಾಹೇಬರಲ್ಲಿ, ಇವರೆಲ್ಲರೂ ಕೂಡಿ ನಮ್ಮ ಬೀದಿಗೆ ಬಂದಂಥ ಬೀದಿ ವ್ಯಾಪಾರಗಳಿಗೆ 300 ಕುಟುಂಬಕ್ಕೆ ಏನಾರೇ ಸುವ್ಯವಸ್ಥೆವಾಗಿ ನಮಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಮೇಡಮರಲ್ಲಿ ಎಲ್ಲರಲ್ಲಿ ನಾವು ಕಳಕಳಿ ವಿನಂತಿಪೂರ್ವಕ ಕೇಳಿಕೊಳ್ಳುತ್ತೇವೆ. ಯಾಕಪ್ಪ ಅಂತಂದ್ರ ಯಾರ ಕೈ ಕೆಲಸ ಇಲ್ಲ, ಕೆಲಸ ಕೂಡ ಸರ್ಕಾರದ ಕೆಲಸ ಇರ್ತದ.
ಈ ಧರಣಿಯಲ್ಲಿ ದಿಗಂಬರ್ ಕಾಡಪ್ಪ ಗೋಲ್ಡ್ ಜೊತೆಗೆ ಶಿವಾನಂದ್ ವಾಲಿಕರ್, ವಿನೋದ್ ಕಾಡಪ್ಪ ಗೋಲ್ಡ್, ಶರಣಮ್ಮ ಕಲ್ಲೂರ್, ಗುರುಬಾಯಿ ಹರಳಯ್ಯ, ಮಾಯಮ್ಮ ಜಾಲಪ್ಪ ಗೋಲ್ಡ್, ಜಯಶ್ರೀ ಮೈದರ್ಗಿ ಸೇರಿದಂತೆ ಹಲವರು ಭಾಗವಹಿಸಿದ್ರು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಈ ಭರವಸೆ ಬಡವಳ್ಳಿಯ ವ್ಯಾಪಾರಸ್ಥರಲ್ಲಿ ಕೆಲವಷ್ಟು ನಿಟ್ಟುಸಿರನ್ನುಂಟು ಮಾಡಿದ್ರೂ ಕೂಡಲೇ ಕಾರ್ಯರೂಪಕ್ಕೆ ಬರುವ ನಿರ್ಧಾರವೇ ಅವರ ಸಂಕಷ್ಟಕ್ಕೆ ನಿಜವಾದ ಪರಿಹಾರವಾಗಿ ಪರಿಣಮಿಸಬೇಕೆಂಬ ನಿರೀಕ್ಷೆ ವ್ಯಕ್ತವಾಗಿದೆ. ವರದಿ ಇಮ್ರಾನ್ ಮನಿಯಾರ, ಅಫಜಲಪುರ.